ನೋಡಿ, ಈ ತರ ಹೊರಟೋತಾರ ಒಬ್ಬೊಬ್ರು. ನಮಸ್ಕಾರ ಸ್ನೇಹಿತರೆ, welcome to our channel. Varamahalakshmi ಹಬ್ಬ ಹಾಗೆ ಇಂಡಿಪೆಂಡೆನ್ಸ್ ಡೇ ಎಲ್ಲ ಕೂಡ ಮುಗೀತು. ಇನ್ನೇನು ಎಲ್ಲ ಕಡೆನೂ ಕೂಡ ಗಣೇಶನ ಹಬ್ಬದ್ದೇ ವಿಷಯಗಳು. ಈಗ ಗಣೇಶನ ಹಬ್ಬದ ಒಂದು ಸಮಯದಲ್ಲಿ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳಾಗಿರ್ಬೋದು, ದೊಡ್ಡ ದೊಡ್ಡವರಾಗಿರ್ಬೋದು, ಎಲ್ಲ ಕಡೆ ಕಲೆಕ್ಷನ್ಸ್ ಮಾಡಿ ಗಣೇಶನ ಇಡ್ತಾರೆ. ಅಂದ್ರೆ ರೋಡ್ ಕಲೆಕ್ಷನ್ಸ್ ಮಾಡೋವಂಥದ್ದು ತುಂಬಾ ಚಿಕ್ಕ ಮಕ್ಕಳು, ಅಂದ್ರೆ ಒಂದು ಸ್ಕೂಲು ಅಥವಾ ಕಾಲೇಜನ್ನ ಓದ್ತಾ ಇರುವಂತವ್ರು ರೋಡ್ ಕಲೆಕ್ಷನ್ ಅನ್ನು ಮಾಡ್ತಾರೆ. ಅಂದ್ರೆ ರೋಡಲ್ಲಿ ಬರುವಂತ ಆಟೋ ಆಗಿರ್ಬೋದು, ಕಾರ್ ಆಗಿರ್ಬೋದು, ಟೂ ವೀಲರ್ ಆಗಿರ್ಬೋದು, ಸೊ ಅಡ್ಡ ಹಾಕಿ ಏನೋ ಅವ್ರ ಭಕ್ತಿ ಏನಾದ್ರು ನಿಮ್ ಕೊಡಿ, ನಮ್ ಗಣೇಶ ಇಡ್ತಾ ಇದೀವಿ ಅಂತೆಲ್ಲ ಕೇಳ್ತಾ ಇರ್ತಾರೆ ಎಲ್ಲ ಕಡೆನೂ ಕೂಡ. ನಿಮ್ಮ ಎಲ್ಲೆಲ್ಲ ಊರುಗಳಲ್ಲೂ ಕೂಡ ಕೇಳ್ತಾ ಇರ್ಬೋದು ಮೇ ಬಿ. ಸೊ ನಮ್ಮೂರಲ್ಲೂ ಕೂಡ ಎರಡು ಟೀಮ್ಗಳಿದಾವೆ ಚಿಕ್ಕ ಚಿಕ್ಕ ಮಕ್ಳಿರುವಂತದ್ದು. ಸೊ ಒಂದೊಂದ್ ಕಡೆ ಒಬ್ಬೊಬ್ರು ಕೇಳ್ತಾ ಇದ್ರು. ಸೊ ಅವ್ರ ಹತ್ರ ಹೋಗಿ ಮಾತಾಡ್ಸೋಣ ಯಾವ ರೀತಿ ಇರುತ್ತೆ. ಸೊ ಇವತ್ತು ನಮ್ಮ ಒಂದು ತೂಬಗೆರೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ರೋಡ್ ಕಲೆಕ್ಷನ್ಸ್ ಮಾಡ್ತಾ ಇರುವಂತಹ ಜಾಗದಲ್ಲಿ ಅವರ ಫೀಲಿಂಗ್ಸ್ ಹೇಗೆ ಅಥವಾ ಅವರ ಅನಿಸಿಕೆಗಳು ಏನು ಆ ಕಲೆಕ್ಷನ್ ಮಾಡ್ತಾ ಇರೋದಕ್ಕೆ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ನಾನು ನೋಡ್ತಾ ಇದ್ದೆ, ಕೆಲವರು ಸ್ಪೀಡ್ ಆಗಿ ಹೊರಟೋಗ್ತಾರೆ, ಕೆಲವರು ನಿಲ್ಲಿಸ್ತಾರೆ, ಕೆಲವರು ಅಮೌಂಟ್ ಕೊಡ್ತಾರೆ, ಕೆಲವರು ಕೊಡಲ್ಲ. ಈಗ ನೀವು ಎಷ್ಟು ದಿನದಿಂದ ಕಲೆಕ್ಷನ್ ಮಾಡ್ತಾ ಇದ್ದೀರಾ?
ಅಣ್ಣ, ನಾವು 7 ದಿನದಿಂದ ಮಾಡ್ತಾ ಇದೀವಿ ಅಣ್ಣ.
7 ದಿನದಿಂದ.
ಹೌದಾ?
ಎಷ್ಟು ಕಲೆಕ್ಷನ್ ಆಗುತ್ತೆ ಡೈಲಿ ಮಿನಿಮಮ್?
ಡೈಲಿ ಅಂದ್ರೆ ಒಂದು 1000, 1300 ಅಷ್ಟೇ ಅಣ್ಣ.
ಅಂದ್ರೆ ಫುಲ್ ಬೆಳಗ್ಗೆ ಸಾಯಂಕಾಲದವರೆಗೂ ಮಾಡ್ತೀರಾ ಇಲ್ಲ 1 ಅವರ್ 2 ಅವರ್ ಅಷ್ಟೇ?
ಇಲ್ಲ ಅಣ್ಣ, ಬೆಳಗ್ಗೆ ಬರ್ತೀವಿ, ಮಾಡ್ತೀವಿ, ಸ್ವಲ್ಪ ಹೊತ್ತು ಹೋಗ್ತೀವಿ, ಬ್ರೇಕ್ ಮಾಡ್ಕೊಂಡ್ ಬರ್ತೀವಿ.
ಮಧ್ಯಾಹ್ನ ರೆಸ್ಟ್ ಬ್ರೇಕ್.
ಮತ್ತೆ ಈ ತರ ಕಲೆಕ್ಷನ್ ಮಾಡಕ್ಕೆ ಬಂದ್ರೆ ಮನೆಗಳಲ್ಲಿ ಬೈತಾರೆ.
ಅಣ್ಣ.
ಯಾರ್ಯಾರ ಮನೇಲಿ ಬೈತಾರೆ?
ಎಲ್ಲರ ಮನೇಲೂ ಬೈತಾರಣ್ಣ, ನಾವು
ಪರ್ಮಿಷನ್ ತಗೊಂಡ್ ಬರ್ತೀವಿ ಅಣ್ಣ.
ಮನೇಲಿ ಕೇಳ್ಬಿಟ್ಟೆ ಬರ್ತೀರಾ?
ಬರ್ತೀವಿ ಅಣ್ಣ.
ಯಾರೋ ಒಂದ್ ಬರ್ತಾ ಇದೀರ, ನಿಲ್ಸ್ಬಿಡ.
ಇರೋಣ, ಒಂದ್ ನಿಮಿಷ ಕಲೆಕ್ಷನ್ ಮಾಡೋದು ತೋರಿಸ್ಕೊಡ್ತೀನಿ. ನೋಡೋಣ ನೋಡೋಣ, ಹಂಗ್ ಬರ್ತಾ.
ಅಣ್ಣ, ಯೂಟ್ಯೂಬ್ ಅಲ್ಲಿ ಬರ್ತೀರಾ? ಯೂಟ್ಯೂಬ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ.
ನೋಡಿ, ಈ ತರ ನಿಲ್ಸ್ತೀರ, ಹೊರಟೋಗ್ತಾರೆ.
ಅವ್ರೇನ್ ಮಾಡಕ್ಕಾಗಲ್ಲ ಅಣ್ಣ ಅವ್ರು.
ಈ ಕಲೆಕ್ಷನ್ ಮಾಡ್ತಾ ಇದೀರಲ್ಲ, ಈಗ ಕೆಲವ್ರು ಕೊಡ್ತಾರೆ, ಕೆಲವ್ರು ಕೊಡಲ್ಲ.
ಅಣ್ಣ.
ಈಗ ನಿಮ್ಗೆ ಏನ್ ಅನ್ಸುತ್ತೆ? ಕೊಡೋದಾಗ ಏನ್ ಅನ್ಸುತ್ತೆ, ಕೊಡ್ದಿದಾಗ ಏನ್ ಅನ್ಸುತ್ತೆ?
ಕೆಲವರು ಕೊಡಕ್ ಬರುತ್ತೆ, ಒಂದೊಂದ್ ಗಿಡ ಹೊರಟೋಗ್ತಾರೆ, ಕೊಟ್ಬಿಟ್ಟು ಹೋಗ್ತಾರೆ. ಕೆಲವರು ನಮ್ಗೆ ಪ್ರೀತಿ ಕೊಡ್ತಾರೆ, ಒಬ್ಬೊಬ್ರು ನಿಲ್ಸ್ಬಿಟ್ಟು, ಕೆಲವರು ಹಂಗೆ ಹೋಗ್ತಾರೆ, ಬೈದ್ಬಿಟ್ಟು ಹೋಗ್ತಾರೆ. ಅವೆಲ್ಲ ಏನ್ ಮಾಡಕ್ ಆಗಲ್ಲ ಅಣ್ಣ. ಕೆಲವ್ರು ಕೊಡೋರ್ನ ಹಂಗೆ ಹೊರಟೋಗ್ತಾರೆ, ಬೈದ್ಬಿಟ್ಟು ಹೋಗ್ತಾರೆ. ನಾವ್ ಸುಮ್ನೆ ಇರ್ತೀವಿ ಅಣ್ಣ, ಅವೆಲ್ಲ.
ಈಗ ಇಷ್ಟ ದಿನದಿಂದ ಕಲೆಕ್ಷನ್ ಮಾಡ್ತಾ ಇದೀರಲ್ಲ, ಹೈಯೆಸ್ಟ್ ಯಾರಾದ್ರೂ ಕೊಟ್ಟವ್ರೆ ಅಂದ್ರೆ ಎಷ್ಟು ಅಮೌಂಟ್ ಕೊಟ್ಟವ್ರೆ?
ಅಣ್ಣ. ಹೈಯೆಸ್ಟ್ ಅಂದ್ರೆ 200 ರೂಪಾಯಿ ಅಣ್ಣ.
200 ರೂಪಾಯಿ ಒಬ್ರೇ ಕೊಟ್ಟವ್ರಾ?
ಅಣ್ಣ?
200 ರೂಪಾಯಿ ಒಬ್ರೇ ಕೊಟ್ಟವ್ರೆ?
200 ರೂಪಾಯಿ ಲಾಸ್ಟ್ ಅಣ್ಣ, ಜಾಸ್ತಿ ಕೊಟ್ಟಿರೋದು.
ಕಡಿಮೆ ಅಂದ್ರೆ ಒಂದ್ 5 ರೂಪಾಯಿ, 10 ರೂಪಾಯಿ ಆ ತರ ಎಲ್ಲ ಕೊಟ್ಟವ್ರಾ?
5 ರೂಪಾಯಿ, 2 ರೂಪಾಯಿ, 1 ರೂಪಾಯಿ ಗಂಟ ಕೊಟ್ಟಾರ.
1 ರೂಪಾಯಿ ಕೂಡ ಕೊಟ್ಟವ್ರಾ?
1 ರೂಪಾಯಿನೂ ಕೊಟ್ಟವ್ರೆ.
ಓಕೆ, ಈಗ ನಾನು ಗಣೇಶನ್ ಬಗ್ಗೆ ಒಂದ್ ಸಿಂಪಲ್ ಆಗಿ ಒಂದ್ ಎರಡ್ ಮೂರ್ ಕ್ವಶನ್ ಕೇಳ್ತೀನಿ. ನೀವು ಆನ್ಸರ್ ಮಾಡಿದ್ರೆ, ಫಸ್ಟ್ ಕ್ವಶನ್ಗೆ ನಾನು ನೀವು ಆನ್ಸರ್ ಮಾಡಿದ್ರೆ 10 ರೂಪಾಯಿ ಕೊಡ್ತೀನಿ. ಮತ್ತೆ ರಿಸ್ಕ್ ಮಾಡಿ ಸೆಕೆಂಡ್ ಕ್ವಶನ್ ಆನ್ಸರ್ ಮಾಡಿದ್ರೆ 20 ರೂಪಾಯಿ ಕೊಡ್ತೀನಿ. ಮತ್ತೆ ರಿಸ್ಕ್ ಮಾಡಿ ಥರ್ಡ್ ಕ್ವಶನ್ ಆನ್ಸರ್ ಮಾಡಿದ್ರೆ 50 ರೂಪಾಯಿ ಕೊಡ್ತೀನಿ. ಓಕೆನಾ? ಓಕೆನಾ? ಫಸ್ಟ್ನೇ ಕ್ವಶನ್ ಏನು ಅಂತಂದ್ರೆ ಸಿಂಪಲ್, ಗಣೇಶನ ತಂದೆ ತಾಯಿ ಹೆಸರೇನು?
ಶಿವ ಪಾರ್ವತಿ.
ಶಿವ ಪಾರ್ವತಿ, ರೈಟ್ ಆನ್ಸರ್ ತಗೊಳ್ರಿ. ಈಗ ನೆಕ್ಸ್ಟ್ ಅದನ್ನ ರಿಸ್ಕ್ ಮಾಡಿದ್ರೆ ನೆಕ್ಸ್ಟ್ ಹಂಗೆ 20 ರುಪೀಸ್ ಕೊಡ್ತೀನಿ ನಾನು.
ಹಾ ಸರ್.
ನೀವು 10 ರೂಪಾಯಿ ಆದ್ರೆ ನಾನು 10 ರೂಪಾಯಿ ಹಾಕಿ ಕೊಡ್ತೀನಿ ಅದಕ್ಕೆ.
ಆಯ್ತು.
ಓಕೆನಾ? ರಿಸ್ಕ್ ಮಾಡ್ತೀರಾ ಇಲ್ಲ ಕ್ವಿಟ್ ಮಾಡ್ತೀರಾ ಇಲ್ಲಿಗೆ?
ರಿಸ್ಕ್ ಮಾಡ್ತೇವೆ.
ಕೊಡಿಲ್ಲ ಅದು 10 ರೂಪಾಯಿ. ಓಕೆ, ಈಗ ಸೆಕೆಂಡ್ ಕ್ವಶನ್ ಏನು ಅಂತಂದ್ರೆ ಗಣೇಶನ ವಾಹನದ ಹೆಸರೇನು?
ಇಲಿ.
ಇಲ್ಲಿ.
ಇಲಿ. ಇಲ್ಲಿ ಅದಕ್ಕೊಂದು ಹೆಸರೈತೆ, ಹಾಡುಗಳಲ್ಲೆಲ್ಲ ಬರ್ತಾ ಇರ್ತದೆ.
ಹಾಡುಗಳು.
ಹಾ, ಆಪ್ಷನ್ಸ್ ಕೊಡ್ಲಾ? ಆಪ್ಷನ್ ಎ ರಥ.
ರಥ.
ಆಪ್ಷನ್ ಬಿ ಮೂಷಿಕ.
ಮೂಷಿಕ.
ಮೂಷಿಕನಾ? Correct answer. Okay, 20 ರೂಪಾಯಿ ಗೆದ್ದಿದ್ದೀರಾ. ಈ 20 ರೂಪಾಯಿನೂ ರಿಸ್ಕ್ ಮಾಡಿದ್ರೆ ಟೋಟಲ್ 50 ರೂಪಾಯಿ ಒಂದೇ ಸರಿ ಕೊಟ್ಬಿಡ್ತೀನಿ. ಇದೇನಾದ್ರೂ ಆನ್ಸರ್ ಮಾಡಿದ್ರೆ. ಇನ್ ಕೇಸ್ ಆನ್ಸರ್ ಮಾಡಿಲ್ಲ ಅಂದ್ರೆ 1 ರೂಪಾಯಿನೂ ಕೊಡಲ್ಲ. ಓಕೆನಾ? ನೆಕ್ಸ್ಟ್ ಕ್ವಶನ್, ಗಣೇಶನ್ಗೆ ಬ್ರದರ್ಸ್ ಇದ್ದಾರೆ. ಓಕೆನಾ? ಗಣೇಶನ ಬ್ರದರ್ ಹೆಸರು ಅಂದ್ರೆ ಗಣೇಶನ ಅಣ್ಣನ ಹೆಸರು?
ಏನ್ರ?
ಏನು ಗಣೇಶನ ಅಣ್ಣ ಬ್ರದರ್ ಹೆಸರೇನು?
ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ ಸ್ವಾಮಿ. ಅವರನ್ನ ಕಾರ್ತಿಕೇಯ ಅಂತ ಕೂಡ ಕರೀತಾರೆ. ಓಕೆನಾ?
ಯಾಕ್ರ ಗೊತ್ತಿಲ್ಲ ಅಂದ್ರ?
ಸೊ ಗೆದ್ದಿದ್ದೀರಾ, 50 ರೂಪಾಯಿ ನಿಮ್ಗೇನೆ. ಈ ತರ ನಾನು ಈ ತರ ಕೇಳ್ತಾ ಇರೋದು ಯಾಕೆ ಅಂತಂದ್ರೆ ನೀವು ಗಣೇಶನ್ಗೋಸ್ಕರ ಮಾಡ್ತಾ ಇರೋದು. ಸೊ ಗಣೇಶನ್ ಬಗ್ಗೆನೂ ನಮ್ಗೆ ಕೆಲವು ವಿಷಯಗಳು ತಿಳ್ಕೊಬೇಕು ನಾವು. ಅದಕ್ಕೋಸ್ಕರ ನಾನು ಗಣೇಶನ ಬಗ್ಗೆ ಪ್ರಶ್ನೆಗಳು ಕೇಳ್ತಾ ಇರೋದು. ಸೊ
ಯಾವ್ದಾದ್ರು ಸಂಸ್ಥೆನಾ ಏನು?
ಯೂಟ್ಯೂಬ್ ಚಾನಲ್ ಮಾ. ಹಾ.
ಹೌದ್ರಾ? ನಿಮ್ ಸಂಸ್ಥೆ ನೇಮ್ ಸರ್?
ಸ್ನೇಹಜೀವಿ ಫೌಂಡೇಶನ್ ಅಂತ. ನೀವು ನೋಡ್ತಾ ಇರ್ಬೋದು. ಅಕಸ್ಮಾತ್ ನೀವು ನ್ಯೂಸ್ ಅದು ಇದು ಈ ಕಡೆ ಲೋಕಲ್ ನೋಡ್ತಾ ಇದ್ರೆ ಗೊತ್ತಾಗಿರುತ್ತೆ ನಿಮ್ಗೆ. ಸ್ಕೂಲಲ್ಲಿ ಕ್ವಿಜ್ ಕಾಂಪಿಟೇಷನ್ಸ್, ಚಿತ್ರಕಲಾ ಸ್ಪರ್ಧೆ ಈ ತರದೆಲ್ಲ ಮಾಡಿಸ್ತಾ ಇದೀವಿ ನಮ್ ತೂಬಗೆರೆ ಸ್ಕೂಲ್ ಅಲ್ಲೆಲ್ಲ ನಾನು. ಸೊ ಇಂಡಿಪೆಂಡೆನ್ಸ್
ಅದೇ ಸರ್, ಮೊನ್ನೆ ಇಂಡಿಪೆಂಡೆನ್ಸ್ ಡೇ ಇತ್ತಲ್ವಾ, ಅವತ್ತು ಸ್ಕೂಲ್ಗಳ ಹತ್ರ ಬಂದಿದ್ರೆ ಬೇಜಾನ್ ಮಕ್ಳು, ಟೀಚರ್ಸ್ ಎಲ್ಲ.
ಹೌದೌದು. ಇಲ್ಲ, ಅಲ್ಲೆಲ್ಲ ಬೇರೆ ತರ ಪ್ರೋಗ್ರಾಮ್ ಮಾಡ್ತಾ ಇದೀವಿ. ಇವ್ರು ಗಣೇಶನ್ ಕಲೆಕ್ಷನ್ ಮಾಡ್ತಾ ಇರೋದಕ್ಕೆ ಅದಕ್ಕೆ ಗಣೇಶನ್ ಬಗ್ಗೆನೇ ಕೇಳ್ತಾ ಇದೀವಿ.
ಇದಾರೆ ಮಕ್ಕಳು. 3 ದಿವಸದಿಂದ ಅವ್ರು
ಆದ್ರೂ ನೋಡ್ರಿ, ಒಬ್ಬೊಬ್ರು ದುಡ್ಡು ಕೊಡಲ್ಲ, ಏನಿಲ್ಲ, ಸ್ಪೀಡ್ ಆಗಿ ಓಡಿಸ್ಕೊಂಡು ಹೋಗ್ಬಿಡ್ತಾರೆ.
ಹೋಗ್ಬಿಡ್ತಾರೆ. ಅವ್ರ ಯಾರ ಪಾಪ ಒಬ್ರು ಗಣೇಶ ಕೊಡಿಸ್ತೀವಿ ಅಂತ ಹೇಳಿದಾರಂತೆ, ಇನ್ನು ಉಳಿದ ಖರ್ಚುಗಳಿಗೆಲ್ಲ ನೀವು ನೋಡ್ಕೊಂಡ್ರಪ್ಪ ಅಂದ್ರೆ ಅದಕ್ಕೆ ಅವರು ಎಲ್ಲ ಕಲೆಕ್ಟ್ ಮಾಡ್ತಾ ಇದಾರೆ.
ಆ ತರ ಸ್ಪೀಡ್ ಆಗಿ ಓಡಿಸ್ಕೊಂಡು ಹೋಗೋರ್ಗೆ ಏನ್ ಹೇಳ್ತೀರಮ್ಮ ನೀವು?
ಏನ್ ಹೇಳಕ್ಕಾಗಲ್ಲ, ಅಯ್ಯ, ಅವ್ರ ಭಕ್ತಿ ಅವ್ರ ಇಷ್ಟ ಸರ್.
ಹೌದು, ಅಲ್ಲ, ಈ ತರ ಅಡ್ಡ ಇದೆ, ಅಟ್ಲೀಸ್ಟ್ ಸ್ಲೋ ಮಾಡಿ ಕೊಡ್ದಿದ್ರೆ ಹೋದ್ರೆ ಹೋಗ್ಲಿ, ಕೊಡ್ತೀವಿ ಅಂತ ಆದ್ರೂ ಹೋಗ್ಬೇಕು.
ಪಾಪ ಒಣಗೋಗ್ತಾ ಇದಾರೆ ಸರ್ 3 ದಿವಸದಿಂದ.
ಹೌದು.
ನಾನು ಅವ್ರ ಬಾಧೆ ನೋಡ್ಲಾರ್ದಿರ ನಾ ಏ ತಕೊಂಡ್ರೆ ಅಂಗಡಿ ತಗ್ ಬರ್ರು, ಒಂದ್ ದಿನ ಪೂಜೆ ನಮ್ದೇ ಖರ್ಚು ಅಂತ ಹೇಳಿದೀನಿ. ಒಂದ್ 40 ರೂಪಾಯಿ ಕೊಟ್ಟಿದೀನಿ ನಮ್ಮ
ನಿಮ್ಗೆಲ್ಲ ಒಳ್ಳೇದಾಗ್ಲಿ. ನಿಮ್ಮ ಗಣೇಶ ವಿಜೃಂಭಣೆಯಿಂದ ಕಾರ್ಯಕ್ರಮ ಆಗ್ಬೇಕು. ನಾನು ಇರ್ತೀನಿ ಅಲ್ಲಿ. ಎಷ್ಟು ವರ್ಷದಿಂದ ಇಡ್ತಾ ಇದೀರಾ ಗಣೇಶನ ನೀವು? 3 ವರ್ಷದಿಂದ ಇಡ್ತಾ ಇದೀರಾ. ಇನ್ನು ಹೆಸರೇನಿಲ್ಲ, ಜಸ್ಟ್ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಇಡ್ತಾ ಇದೀರಾ ಅಲ್ವಾ?
ಓಕೆ, ನಿಮ್ಮ ಒಂದು ನೀವು ಯಾವ ಗಣೇಶ ಇಡ್ತಾ ಇದೀರಲ್ಲ, ಸೊ ಅದು
ಹುಡುಗರು ತಪ್ಪಾಗಿ ಎಲ್ಲೂ ಮಾಡ್ತಾ ಇಲ್ಲ. ವಿಘ್ನೇಶ್ವರನ್ ದೊಡ್ಡವರೇ ಕಳ್ಸಿರೋದಿಲ್ಲಿ, ನಾವು ಎಲ್ಲ ವಿಚಾರಿಸ್ವಿ, ಏನ್ ತಪ್ಪಿಲ್ಲ ಅವ್ರ ಮಕ್ಕಳು.
ಅದಕ್ಕೆ ಅವ್ರು ಮಾಡ್ಲಿ ಅಂತಾನೆ ನಾನು ಹೆಲ್ಪ್ ಮಾಡಕ್ ಬಂದಿರೋದು. ಸೊ ನೀವು ನೋಡಿ, ಈ ತರನು ಇರ್ತದೆ. ಪಾಪ ಮನೇಲಿ ಹೇಳ್ದಿರ ಬಂದಿರ್ತಾರೆ, ನೀವು ಮಾಡಿದ್ರೆ ಓಡೋಗ್ಬೇಕು. ನಾವು ಮಾಡೋ ಟೈಮಲ್ಲಿ ಮಾಡಿದೀವಿ, ಬಟ್ ಇವಾಗ ಕೆಲ್ಸಗಳು ಅವು ಇವು ಮಾಡಕ್ಕಾಗಲ್ಲ ಅಷ್ಟೇ. ನಾವು ಮಾಡೋ ಟೈಮಲ್ಲಿ ಮಾಡಿದೀವಿ. ಸೊ ಇವಾಗ ನೀವು ಇಡ್ತಾ ಇರುವಂತ ಗಣೇಶ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ರಿ. ಯಾರಿಗ್ಯಾರು ಬೈಯೋದು ಹೊಡೆದಾಡೋದು ಈ ತರ ಏನು ಮಾಡ್ಕೋಬೇಡ್ರಿ.
ಸಮಾಧಾನ ಕೊಡ್ಲಿಲ್ಲ ಅಂದ್ರೆ
ಮತ್ತೆ ನಿಮ್ಮಲ್ಲೂ ಅಷ್ಟೇ, ಹುಡುಗರಲ್ಲಿ ಒಬ್ಬರ ಮೇಲೆ ಒಬ್ರು ಕೋಪ ಮಾಡ್ಕೊಂಡು ಆ ತರ ಎಲ್ಲ ಏನು ಮಾಡ್ಕೋಬೇಡ್ರಿ. ಆರಾಮಾಗಿ ನೀವು ಹಬ್ಬ ಮಾಡ್ತಾ ಇದೀರಾ, ಸೊ ಚೆನ್ನಾಗ್ ಮಾಡ್ಬೇಕು. ನಾನು ನಿಮ್ ಜೊತೆ ಇರ್ತೀನಿ, ಓಕೆನಾ? ಓಕೆ, ಎಲ್ಲರಿಗೂ ಅಡ್ವಾನ್ಸ್ ಆಗಿ ಹ್ಯಾಪಿ ಗಣೇಶ ಚತುರ್ಥಿ ಅಂತ ಹೇಳ್ಬಿಡಿ.
ಎಲ್ಲರೂ ಹ್ಯಾಪಿ.
ಎಲ್ಲರಿಗೂ ಅಡ್ವಾನ್ಸ್ ಆಗಿ ಹ್ಯಾಪಿ ಹ್ಯಾಪಿ ಗಣೇಶ ಚತುರ್ಥಿ.
ಹ್ಯಾಪಿ
ನಾ ಫೋನ್ ಪೇ ಐತೆ ಬೇಕಾದ್ರೆ.
ಅಪ್ಡೇಟ್ ಆಗಿದ್ದೀರಾ ನೀವು? ಸ್ಕ್ಯಾನರ್ ಅದ್ರ ಮೇಲೆ ಹಾಕ್ಸಿದ್ರಲ್ಲೋ, ಅಪ್ಡೇಟೆಡ್. ಅಂದ್ರೆ ಯಾರಾದ್ರೂ ಕ್ಯಾಶ್ ಇಲ್ಲ ಅಂತಂದ್ರೆ ಫೋನ್ ಪೇ ಕೂಡ ಇಸ್ಕೋಬಹುದು. ಸ್ಕ್ಯಾನರ್ ಕೂಡ ಬುಕ್ ಮೇಲೆ ಪ್ರಿಂಟ್ ಹಾಕ್ಸ್ಬಿಟ್ಟಿದ್ದಾರೆ. ಒಬ್ಬೊಬ್ರು ನಿಲ್ಸಲ್ಲ, ಹಿಂಗೇನ್ ಮಾಡಕ್ಕಾಗಲ್ಲ. ನಡೀತಾ ಕಲೆಕ್ಷನ್ಸ್ ಎಲ್ಲ?
ಕಲೆಕ್ಷನ್ ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ. ಇನ್ನ ನಾವು ಒಂದ್ ವಾರದಿಂದ ಮಾಡ್ತಾ ಇದೀವಿ.
ಎಷ್ಟ್ ದಿನದಿಂದ ಮಾಡ್ತಾ ಇದ್ದೀರಾ? ಒಂದ್ ದಿನಕ್ಕೆ ಎಷ್ಟಾಗ್ಬೋದು ಮಿನಿಮಮ್?
ಒಂದ್ ದಿನಕ್ಕೆ ಒಂದ್ 500 to 600.
500, 600 ಆಗ್ಬೋದು.